ಮತ್ತೆ ಒಂದೈತಿ.
Hi friends, welcome back to my channel. ಎಲ್ಲರೂ ಹೆಂಗದಿರಿ ಫ್ರೆಂಡ್ಸ್? ನಾನಂತೂ ಸೂಪರ್ ಡೂಪರ್ ಆಗಿದ್ದೀನಿ. ಸೊ ಇವತ್ತು ಫ್ರೈಡೇ ಇರೋದ್ರಿಂದ ಸ್ವಲ್ಪ ಪೂಜೆ ಎಲ್ಲ ಲೇಟ್ ಆಯ್ತು, ಹಾಗಾಗಿ ನಾಷ್ಟನೂ ಲೇಟ್ ಆಯ್ತು. ಮತ್ತೆಲ್ಲ ನಾಷ್ಟ ಎಲ್ಲ ಮಾಡೋದೇನಂಥೇಳಿ ಸ್ವಲ್ಪ ಗಜ್ರಿ ಪಲ್ಯ ಮತ್ತು ಚಪಾತಿ ಮಾಡೋಣ ಅಂಥೇಳಿ ಚಪಾತಿ ಮಾಡಾತಿದ್ದೆ. ಇವ್ರು ನಾನು ಹೆಲ್ಪ್ ಮಾಡ್ತೀನಿ, ನೀನು ಹೆಲ್ಪ್ ಮಾಡ್ತೀನಿ ಅಂತೇಳಿ ಸ್ಟಾರ್ಟ್ ಮಾಡಿಬಿಟ್ಟಾರ ಅಡುಗೆ ಮನೆಯೊಳಗೆ. ಯೂನಿಫಾರ್ಮ್ ಹಾಕ್ಕೊಂಡಿರಿ ಸರಿ ರೀ ಅಂದರೂ ಸರಿಯಾಕತ್ತೆ ಇಲ್ಲ, ನಾನು ಕ್ಲೀನ್ ಮಾಡ್ಕೋತೀನಿ ಆಮೇಲೆ ಅಂತ ಹೇಳಕತ್ತಾರ. ಚಪಾತಿ ಮಾಡಿದ್ವಾ ಆದ್ವಾ?
ಇನ್ನ ಇಷ್ಟದ ಮತ್ತೆ ಒಂದೈತಿ.
ಸರಿ, ಇಲ್ಲಿ ಪಲ್ಯನೂ ಆತು. ನಾನು ಲಟ್ಟಿಸ್ತೀನಿ, ಎರಡು ಪದರಿಂದ ಕುಡಿಸಿ ಕುಡಿಸಿ ಲಟ್ಟಿಸ್ತೀನಂತ.
ಬ್ಯಾಡ ಬ್ಯಾಡ, ಪಲ್ಯ ಮಾಡ್ತಿರ್ತೇನೆ.
ಮುಂದಕ್ಕೆ ಸರಿ. ಯಾಕೆ ಬೇ?
ಬ್ಯಾಡ, ನೀ ಪಲ್ಯ ಮಾಡತ್ತಿ, ಪಲ್ಯ ಮುಗಿಸಿ ಚಿಟ್ಟೆ ನಾವ್ಕಂತ ಕೊಂಡು.
ಹೌದಾ?
ನಾ ಚಪಾತಿ ಮಾಡಿ ಮುಗಿಸಿ ಬರ್ತೇನೆ. ನೀನು ಲಟ್ಟಿಸ್ಕೊಂತ ಒಂದೀಟ
ನಾ ರೆಸ್ಟ್ ಮಾಡ್ಲ ಚಿಟ್ಟಿ ನೋಡ್ಕೊಂತ?
ರೆಸ್ಟ್ ಮಾಡು, ರೆಸ್ಟ್.
ಹೌದಾ?
ಒಪ್ತೆ ಕಡೆ, ಒಪ್ತೆ.
ಅಕ್ಕ.
ಚಿಟ್ಟು, ನೀನೇನ್ ಮಾಡ್ತಿ ಚಿಟ್ಟು? ಎಲ್ಲ ಹಿಚಿಕ್ ಮತ್ತೆ ಹಿಟ್ಟು ಮಾಡ್ತೀನಿ.
ನಾನು ಯೂಶ್ವಲಿ 4 ಪದರ ಮಾಡ್ತೀನಿ, ಬಟ್ ಇವ್ರು ಏನಾರ ಇದ್ರಂದ್ರೆ ನಾ ಮಾಡ್ತೀನಿ ನೀ ಮಾಡ್ತೀನಿ ಅಂದಾಗ ಅವ್ರಿಗೆ ಈಸಿ ಆಗಲಿ ಅಂತ ಈ ಥರ ಮಾಡಿಕೊಟ್ಟಿರ್ತೀನಿ. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ನಾಷ್ಟ ಮಾಡಿ ಕಳಿಸಿದೆ.
ಹಿಡ್ಕೊರಕಿನ್ ಹಿಡ್ಕೊರಿ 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 ಹಿಡ್ಕೊರಕಿನ್ ಹಿಡ್ಕೊರಿ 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 ಹಿಡ್ಕೊರಕಿನ್ ಹಿಡ್ಕೊರಿ ಹಿಡ್ಕೊರಿ ಬಸ್ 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 ಹಿಡ್ಕೊರಿ.
ನೋಡ ನೋಡ.
ಎಷ್ಟು ಚಂದ ಅಲ್ಲ?
ಬೆಳಗ್ಗೆದ ಅಡುಗೆ ಎಲ್ಲ ಮುಗೀತು. ಇವ್ರಿಗೆ ಸ್ಕೂಲಿಗೂ ಕಳಿಸಿ ಬಂದೆ, ಇಲ್ಲೇ ಗೇಟ್ ಮಟ್ಟ ಬಿಟ್ಟು ಬಂದೆ. ಈಗ ಉಂಡಿ ತಯಾರಿ ಮಾಡೋಣ. ಬಿಸಿ ಇರ್ತಾವಂಥೇಳಿ ತವಿ ಮೇಲೆ ಇಟ್ಟೋಗಿದ್ದೆ. ಇವನ್ನೆಲ್ಲ ತೆಗೆದಿಟ್ಟು ಸುಮಾರಷ್ಟು ಮಿಕ್ಸಿಗೆ ಹಾಕೋದು ಹುರಿಯೋದು ಐತೆ ಫ್ರೆಂಡ್ಸ್ ಇವತ್ತು ಪ್ರೋಗ್ರಾಮು. ಸೊ ಅದಕ್ಕೆ ಏಯ್ ಏಯ್ ನಡಿ ಹೊರಗ್ ನಡಿ. ದನವೇ
ಆಫರ್ ನನ್ನ ಮಕ್ಳು ಇವ್ರಿಬ್ರು ಸೇರ್ಕೊಂಡು ಹೊಟ್ಟೆ ಎಷ್ಟು ಉರ್ಸ್ತಾವ್ರು.
ಎಣ್ಣೆ ಜಳಕ ಮಾಡ್ಬಿಡ್ತಿದ್ವಿ ನೋಡ್ರಿ ಫ್ರೆಂಡ್ಸ್, ನಾನು ನೋಡಲಿಲ್ಲ ಅಂದ್ರೆ.
ಏಲಕ್ಕಿ ಹುರಿಬೇಕು ಫ್ರೆಂಡ್ಸ್. ಏಲಕ್ಕಿ ಹುರಿದು ಮಿಕ್ಸಿ ಮಾಡಿ ಸಾಣಿಸಿ ಒಂದು ಈ ಥರ ಒಂದು ಬಾಕ್ಸ್ ಐತಿ, ಈ ಥರ ಒಂದು ಬಾಕ್ಸ್ ಐತೆ, ಇದ್ರಾಗ ಹಾಕಿ ಇಟ್ಕೊಂಡ್ಬಿಡ್ತೀನಿ. ಭಾಳಷ್ಟು ಬೇಕಂದ್ರೆ ಇಲ್ಲೊಂದು ದೊಡ್ಡ ಹೋಲ್ ಐತಿ ನೋಡ್ರಿ, ಇಲ್ಲಿ ಹಾಕ್ಬೋದು. ಲೈಟಾಗಿ ಬೇಕಂದ್ರೆ ಇಲ್ಲಿ ಸಣ್ಣ ಸಣ್ಣ ಹೋಲ್ ಅದಾವ, ಇದ್ರೊಳಗೆ ಹಿಂಗೆ ಜಾಡಿಸ್ಕೋಬೋದು ಫ್ರೆಂಡ್ಸ್. ಹೋಟೆಲ್ನಾಗೆಲ್ಲ ಇರ್ತಾವಲ್ಲ ಅದು. ಇದು ಆ್ಯಕ್ಚುಲಿ ಇಂಗಿನ ಬಾಟ್ಲಿ ಫ್ರೆಂಡ್ಸ್ ಇದು. ಇದನ್ನ ನೀಟಾಗಿ ತೊಳೆದು ಏಲಕ್ಕಿ ಯೂಸ್ ಮಾಡಕತ್ತೀನಿ. ಗಮ್ ಅಂತ ವಾಸನೆ ಬರ್ತೈತಿ ಏಲಕ್ಕಿ. ಹುರಿವು ಏನೇನದಾವೆಲ್ಲ ತಗೊಂಡ್ಬಿಡ್ತೀನಿ. ಈಗ
ರೇಷನ್ ಲೇಟಾಗಿ ತೊಗೊಂಡು ಬಂದ್ವಿ ಫ್ರೆಂಡ್ಸ್ ನಾವು ಈ ಸಲ ಸ್ವಲ್ಪ, ಹಾಗಾಗಿ ಎಲ್ಲ ಜಾಸ್ತಿ ಕೆಲಸಗಳು ಭಾಳ ಉಳಿದ್ಬಿಟ್ಟವು. ಶೇಂಗಾ ಹುರಿಬೇಕು, ಗುರೆಳ್ಳು, ಆಮೇಲೆ ಇದು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೋಬೇಕು, ವಾಪಸ್ಸು ಏನಂತಾರೆ ಹಸಿ ಖಾರ, ಹಿಂಗೆ ಸುಮಾರು ಹುರಿದೆ ಫ್ರೆಂಡ್ಸ್ ನಾನು ಇವತ್ತು. ಬಾಳ್ಗಿಗೂ ಬೇಸರ ಆಗೈತಿ, ವಾಪಸ್ ಅದನ್ನೆಲ್ಲ ರುಬ್ಬಿದ್ರೆ ಮಿಕ್ಸಿಗೂ ಬೇಸರ ಆಗೈತಿ. ಸೊ ಹಾಗಾಗಿ ಸಿಕ್ಕಾಪಟ್ಟೆ ಕೆಲಸ ಇರೋದ್ರಿಂದ ಬೇಗ ಬೇಗ ಮುಗಿಸಿ ಮತ್ತು ಅನ್ನ ಸಾರು ಮಾಡಬೇಕು. ಹಾಗಾಗಿ ಮಾನ್ಯ ಸ್ವಲ್ಪ ಹೆಲ್ಪ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ ಫ್ರೆಂಡ್ಸ್. ಅದು ಒಂದು ನನಗೆ ಖುಷಿ. ಅವ್ರು ಮಾಡಲಿ ಬಿಡಲಿ ಬಟ್ ಮಾಡ್ತಾರೆ. ನಾನು ಎಲ್ಲರೂ ಹೋದಾಗ ನನಗೆಲ್ಲ ಕೇಳ್ತಾರೆ ಫ್ರೆಂಡ್ಸ್, ಅಯ್ಯೋ ನಿಮ್ಮದು ಬರೀ 3 ಜನ ಹೆಣ್ಮಕ್ಳು ಅಂತ ಕೇಳ್ತಾರೆ ಫ್ರೆಂಡ್ಸ್ ಅವರು. ಅಂಥವರೆಲ್ಲ ಈ ವಿಡಿಯೋ ನೋಡ್ಬೇಕು. ಯಾಕಂದ್ರೆ ಹೆಣ್ಮಕ್ಳ ಫ್ರೆಂಡ್ಸ್ ನಮ್ಗೆ ಪಟ್ಟಂತ ಹೆಲ್ಪ್ ಮಾಡೋದು, ಏನಾರ ಆದಾಗ ಪಟ್ಟಂತ ರಿಯಾಕ್ಟ್ ಮಾಡೋದು ಹೆಣ್ಮಕ್ಳನ್ನ. ಸ್ವಲ್ಪ ಬೇಜಾರಾಗೈತಂದ್ರೂ ನಾನು ಅದೀನಿ, ನಾ ಹೆಲ್ಪ್ ಮಾಡ್ತೀನಿ ಅಂತ ಬಡ್ದಾಡ್ತಾರೆ ಫ್ರೆಂಡ್ಸ್. ಈಗ ಒಂದು ಆರು ವರ್ಷವೂ ಇಲ್ಲ ಇನ್ನೂ. ನೀನು ರೆಸ್ಟ್ ತಗೋ, ನೀನು ಮಾಡು, ಚಿಟ್ಟು ಕಾಡಿಸ್ತಾಳೆ ನಿನ್ನ ಅಂಥೇಳಿ ಇದು ಮಾಡ್ತಾರೆ. ಇದನ್ನೆಲ್ಲ ದೊಡ್ಡವರು ಅರ್ಥ ಮಾಡ್ಕೊಳ್ಳಲ್ಲ ಫ್ರೆಂಡ್ಸ್. ಎಷ್ಟೋ ಜನ ದೊಡ್ಡವ್ರು ಅಯ್ಯೋ ಏನು ಬಿಡು ದೊಡ್ಡವ್ರು ಇದಾರೆ, ಹೆಣ್ಮಕ್ಳು ಕಾಡಂಗಿಲ್ಲ ಏನಿಲ್ಲ, ಏನು ಮಾಡ್ತಿರ್ತೀವಿ ಮನ್ಯಾಗ. ನಮ್ಮ ಗಂಡಗಳು ಸತಿನೂ ಎಷ್ಟೋ ಸಲ ಕೇಳ್ತಾರೆ ಫ್ರೆಂಡ್ಸ್, ಮನ್ಯಾಗ ಇರ್ತಿ ಏನು ಮಾಡ್ತೀನಿ ನೀನು ಅಂಥೇಳಿ. ಎಷ್ಟು ಕೆಲಸ ಮಾಡ್ತೀವಿ ನಾವು, ಸ್ಟಿಚ್ ಮಾಡೋದು, tailoring ಮಾಡೋದು, ಮನೆ ಕೆಲಸ ಒಂದೆರಡು ಇರಲ್ಲ ಫ್ರೆಂಡ್ಸ್. ಹೆಣ್ಮಕ್ಳಿಗೆ ಜಗ್ಗಿ ಕೆಲಸ ಇರ್ತಾವೆ. ಬುದ್ಧಿ ಇರೋ ದೊಡ್ಡವ್ರನ್ನ ಏನು ಮಾಡ್ತೀವಿ ಮನ್ಯಾಗಿದ್ದಂತ ಕೇಳೋ ಹೊತ್ನಾಗ ಸಣ್ಣ ಮಕ್ಕಳು ಅವ್ರಿಗೆ ಎಷ್ಟು ಅರ್ಥ ಮಾಡ್ಕೋತಾಳೆ ಆಕಿ, ಇನ್ನೂ ಚೋಟು ಗೊತ್ತಾಗಲ್ಲ. ಬಟ್ ಮಾನ್ಯ ಚಿಟ್ಟು ಕಾಡಿಸ್ತಾಳೆ ಮಮ್ಮಿ, ಅದಕ್ಕೆ ನಾನು ಹೆಲ್ಪ್ ಮಾಡ್ತೀನಿ, ನೀನು ಯಾಕೆ ಕರ್ಕೊ ಹೋಗು ಅಂತ ಹೇಳ್ತಾಳಲ್ಲ, ಅದು ಒಂದು ದೊಡ್ಡ ಖುಷಿ ಫ್ರೆಂಡ್ಸ್. ಯಾ ಗಂಡು ಮಕ್ಳು ತೊಗೊಂಡು ಏನು ಮಾಡಬೇಕು, ಯಾವುದೋ ಯಾಕಾಗಲಿ ಒಟ್ಟು ಮಕ್ಳು ಕೊಟ್ಟಿರ್ತಾರಲ್ಲ ಅವ್ರನ್ನ ಕರೆಕ್ಟಾಗಿ ಒಂದು ರೀತಿ ಒಳಗೆ ಬೆಳೆಸಿ ನಾವು ಕಂಡುಬಿಟ್ರೆ ಸಾಕು. ಏನು ಗಂಡು ಮಕ್ಳು ಹಡ್ದವ್ರು ಏನು ವರ್ಷ ಸಾವಿರಾರು ವರ್ಷ ಬದುಕಲ್ಲ, ಹೆಣ್ಮಕ್ಳು ಹಡ್ದವ್ರು ಏನು ಸತ್ತು ಬಿಡಲ್ಲ. ನನಗೆ ನಮ್ಮ 3 ಹೆಣ್ಮಕ್ಳ ಬಗ್ಗೆನೂ ಪ್ರೌಡ್ ಫೀಲ್ ಐತಿ. ಯಾಕಂದ್ರೆ ಇನ್ನೂವರೆಗೂ ನಮ್ಗೆ ಯಾಕಾರ ಹಡದ್ನಪ್ಪ ಅನ್ನೋ ಹಂಗೇನು ಇಟ್ಕೊಂಡಿಲ್ಲ. ಚಿಟ್ಟುನ ಸ್ವಲ್ಪ ಕಾಡಿಸ್ತಾಳೆ, ಇನ್ನೂ ಗೊತ್ತಾಗಲ್ಲ ಆಕೆಗೆ, ಸ್ವಲ್ಪ ಅಡ್ಡಾಡ್ತಾಳೆ. ಕಾಡಿಸ್ತಾಳೆ ಅಂದ್ರೆ ಏನು, ಬರೀ ಹೊರಗೆ ಹೋಗೋಕ್ಕಷ್ಟೇ ಟ್ರೈ ಮಾಡ್ತಾಳೆ. ನನಗೇನು ಗಿಲ್ಟ್ ಫೀಲ್ ಆಗಲಿ ಅಥವಾ ಅಯ್ಯೋ ಹೆಣ್ಣು ಹಡದ್ನಲ್ಲ ಅನ್ನುವಂಥದ್ದು ಏನಿಲ್ಲ. ನನಗೇನು ದೇವ್ರು ಕೊಟ್ಟಾನ ಅದ್ರೊಳಗೆ ನಾನು ಖುಷಿಯಾಗದೀನಿ ಫ್ರೆಂಡ್ಸ್. ಏನು ತೊಂದರೆ, ತಾಪತ್ರಯ ಅಥವಾ ಕೊರಗು ಇಂಥದ್ದೇನೂ ಇಲ್ಲ. ಯಾವುದೋ ಯಾಕಾಗಲಿ ಮಕ್ಕಳು ಕೊಟ್ಟಾನ ದೇವ್ರು ಅಂಥೇಳಿ ಅಂದ್ಕೊಂಡು ಎಷ್ಟೋ ಜನಕ್ಕೆ ಮಕ್ಕಳಿಲ್ಲ ಫ್ರೆಂಡ್ಸ್. ಆಮೇಲೆ ಎಷ್ಟೋ ಜನಕ್ಕೆ ಮಕ್ಕಳು ಕೊಟ್ಟಿರ್ತಾರೆ, ಕೈ ಕಾಲು ಕೊಟ್ಟಿರಲ್ಲ, ಬುದ್ಧಿ ಕೊಟ್ಟಿರಲ್ಲ. ಆಮೇಲೆ ಈ ಥರ ಮಾತಾಡೋರು ಅವ್ರ ಮಕ್ಕಳನ್ನ ಯಾವ ರೀತಿ ಒಳಗೆ ಬೆಳ್ಸಾಕತ್ತೀವಿ ನಾವು ನಮ್ಮ ಮಕ್ಕಳನ್ನ ಇನ್ನೊಬ್ರಿಗೆ ಅನ್ನೋ ಮೊದಲು ನಾವು ನಮ್ಮ ಮಕ್ಕಳನ್ನ ಯಾವ ರೀತಿ ಬೆಳ್ಸಾಕತ್ತೀವಿ ಅನ್ನೋದನ್ನು ಮರೆತು ಬಿಟ್ಟಿರ್ತಾರೆ. ಯಾಕಂದ್ರೆ ಅವ್ರಿಗೆ ಮನೆ ಹಿಡ್ದು ಮಾಡೋದು ಗೊತ್ತಿರೋದಿಲ್ಲ ಬರೀ. ಯಾಕಂದ್ರೆ ಮಂದಿ ಚಿಂತೆ ಒಳಗನ ಅವರು ಟೈಮ್ ಕಳೀತಾ ಇರ್ತಾರೆ ತಮ್ಮದು ಕೆಲಸಗಳನ್ನು ಬಿಟ್ಟು. ಅದ ಟೈಮನ್ನ ಅವರು ತಮ್ಮ ಸ್ವಂತ ಮಕ್ಕಳಿಗೆ, ಗಂಡ ಮಕ್ಕಳು ಮನೆ ಅಂತೇಳಿ ಕೊಟ್ಬಿಟ್ರೆ ಅವ್ರು ಎಲ್ಲೋ ಇರ್ತಾರೆ. ಈ ಎನರ್ಜಿನ ತಮ್ಮ ಸಂಸಾರಕ್ಕೆ ಹಾಕಿದ್ರೆ ಆ ಮಾತು ಬೇರೆ. ಈ ಥರ ಮಾತಾಡೋದ್ರಿಂದ ಮಂದಿಗೆ ಏನು ಸಿಗುತ್ತೋ ಗೊತ್ತಿಲ್ಲ. ನಾನು ಮಾತ್ರ ಹ್ಯಾಪಿ ಆಗದೀನಿ ಫ್ರೆಂಡ್ಸ್, ನನಗೇನು ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಅದೀನಿ. 3 ಸಿಜ್ರಿನ್ ಆದ್ರೂ ನನ್ಗೆ ದೇವ್ರ ಗಟ್ಟಿನ ಇಟ್ಟನ, ಮಾತು ಕೇಳುವಂಥ ಮಕ್ಕಳನ್ನ ಕೊಟ್ಟನ ಸಾಕು. ನಾವು ಕಷ್ಟದಾಗಿದ್ದಾಗ ನಮ್ಮ ಮಕ್ಕಳು ನಮಗೆ ಸ್ಪಂದಿಸಿದ್ರೆ, ಗಂಡು ಮಕ್ಕಳು ಇದ್ದರೆ ಏನು, ಇರದೇ ಇದ್ರೆ ಏನು. ಕೆಲವು ಎಷ್ಟೋ ಜನ 5-6 ಜನ ಗಂಡು ಮಕ್ಳು ಇರ್ತಾರೆ, ರೋಡ್ನಾಗ ಬಿದ್ದಿರ್ತಾರೆ, ತಂದೆ ತಾಯಿ ನೋಡೋಕ್ಕಾಗ್ತಿರೋದಿಲ್ಲ ಅವ್ರನ್ನ. ಗಂಡು ಮಕ್ಕಳ ಸಾಕ್ತಾರೆ ಅನ್ನೋದೇನು ಸುಳ್ಳು. ಅದು ಒಂದು ಏಜ್ ಅಂತ ಇರುತ್ತೆ ಫ್ರೆಂಡ್ಸ್. ಅವರು ಮಕ್ಕಳು ಸ್ವಲ್ಪ ದೊಡ್ಡವರಾದ್ಮೇಲೆ ಅವ್ರವ್ರ ಜೀವನ ಅವ್ರು ಕಟ್ಕೊತಾರೆ. ಗಂಡು ಮಕ್ಕಳಾದ್ರೇನು ಹೆಣ್ಮಕ್ಳಾದ್ರೇನು ಒಂದು ಏಜಿಗೆ ಬಂದಮೇಲೆ, ರೆಕ್ಕೆ ಬಂದಮೇಲೆ ಹಕ್ಕಿ ಹಾರಿ ಹೋಗಲೇಬೇಕಲ್ಲ. ನಮ್ಮ ನಮ್ಮ ಜೀವನ ನಾವೇ ನೋಡ್ಕೋಬೇಕು. ಗಂಡ ಹೆಂಡತಿ, ಹೆಂಡತಿ ಗಂಡ, ಈ ಥರ ಏಜ್ ಆದಮೇಲೆ ಮುಂದಿಂದ ಯಾರು ಕಂಡಾರೋ ದೇವರು ಬಲ್ಲ. ಸೊ ಇದನ್ನೆಲ್ಲ ಮಾಡೋಷ್ಟಿಗೆ ಅಂದ್ರೆ ಕರೆಂಟ್ ಹೋತು. ಕರೆಂಟ್ ಹೋದ್ಮೇಲೆ ವಾಪಸ್ ಇನ್ನೂ ರುಬ್ಬೋದಿತ್ತು ಫ್ರೆಂಡ್ಸ್ ನಂದು. ಅದಕ್ಕೆ ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಕೋಬೇಕಂತ ಅಷ್ಟರೊಳಗೆ ಮತ್ತೆ ಬಂತು. ಅದಕ್ಕೆ ಎಲ್ಲನೂ ಸೇರಿಸಿ ಕ್ಲೀನ್ ಮಾಡಿಬಿಟ್ರಾತಂತೇಳಿ ಎಲ್ಲನೂ ಸೇರಿಸಿ ಕ್ಲೀನ್ ಮಾಡಕತ್ತೀನಿ. ಫ್ರೆಂಡ್ಸ್, ನಾನು ಹೇಳೋದೇನಂದ್ರೆ ಈ ಥರ ಒಂದು ಸಲಕ್ಕನ ಉಂಡಿಗೆಲ್ಲ ರುಬ್ಬಿ ಆಮೇಲೆ ಮಾಡಿ ಬಿಸಿ ಮಾಡೋದ್ರಿಂದ ಹೆಚ್ಚಿಗೆ ಟೈಮ್ ಹಿಡಿತೈತೆ ಫ್ರೆಂಡ್ಸ್, ಅಷ್ಟು ಟೈಮ್ ಇಲ್ಲ. ಸೊ ಹಾಗಾಗಿ ಇದನ್ನೆಲ್ಲ ಇವತ್ತು ಮುಗಿಸ್ಕೊಂಡು ನಾಳೆ ನನ್ನ ಫ್ರೆಂಡ್ಸ್ ಹೆಲ್ಪ್ ತೊಗೊಂಡು ಉಂಡೆ ಕಟ್ಟಬೇಕಂತ ಅಂದ್ಕೊಂಡೀನಿ. ನೋಡೋಣ ಏನಾಗ್ತದೆ ಅಂಥೇಳಿ. ಯಾಕಂದ್ರೆ ಪಂಚಮಿ ಒಳಗೆ ಮಾಡಿರೋದಿಲ್ಲ, ಪಂಚಮಿ ಒಳಗೆ ಅಳ್ಳಿಟ್ಟು ಉಸುಳಿ ಅಷ್ಟು ಮಾಡಿರ್ತೀವಿ ಫ್ರೆಂಡ್ಸ್. ಈ ಸೈಡು ನಮ್ಮ ಸೈಡೆಲ್ಲ ಮಲೆನಾಡು ಸೈಡೆಲ್ಲ ಪಂಚಮಿಗೂ ಮಾಡ್ತಾರೆ. ಗಣಪತಿ ದಿನ ಅವಾಗ ಬೇರೆ ಮಾಡ್ತೀವಿ ಫ್ರೆಂಡ್ಸ್ ನಾವು 5 ದಿನ. ಇಲ್ಲಿ ಉಂಡೆ ಕಟ್ಟಿ ಇಡ್ತಾರೆ ಅದೇ ಗಣಪನ ಮುಂದೆ. ಸೊ ಹಾಗಾಗಿ ಇಲ್ಲಿ ಬಂದಮೇಲೆ ಇದನ್ನು ರೂಢಿ ಮಾಡ್ಕೊಂಡು ನಾನು. ದೊಡ್ಡ ದೊಡ್ಡ ಉಂಡೆ ಫ್ರೆಂಡ್ಸ್, ಅದು ಸಣ್ಣ ಸಣ್ಣ ಉಂಡೆ ಎಲ್ಲ. ನಮ್ಮೂರಾಗೆಲ್ಲ ಇವರು ತೊಗೊಂಡು ಬಂದಾಗ ಉಂಡೆ ತೊಗೊಂಬರ್ತಾರಲ್ಲ, ತೊಗೊಂಬಂದಾಗ ಇದೇನು ಉಂಡೆ ಯಾಕಲ್ಲ ಅಂತ ಕೇಳಿಬಿಟ್ಟಿದ್ರು. ಅಂತಿಂಥ ಉಂಡೆ ಕಟ್ತಾರೆ ನಮ್ಮ ಅತ್ತೆ ಅಂತೂ. ನಾನು ಅಷ್ಟೇ ಕಟ್ಟಬೇಕಲ್ಲ ಈಗ, ಮತ್ತು ನಾನು ಹಂಗೆ ಕಟ್ಕೊಂಡು ಬಂದೀನಿ. ಬಟ್ ಈ ಸಲ ನಾನು ಅದು ಆ ತಪ್ಪು ಮಾಡಲ್ಲ ಫ್ರೆಂಡ್ಸ್. ಯಾರು ಹೆಂಗಾದರೂ ಕಟ್ಟಲಿ, ಸಣ್ಣ ಸಣ್ಣ ಉಂಡೆ ತಿನ್ನಕ್ಕೆ ಬರುವಂಗೆ ಕಟ್ತೀನಿ. ಯಾಕಂದ್ರೆ ದೊಡ್ಡ ದೊಡ್ಡ ಕಟ್ಟಿದ್ರೆ ಒಡ್ಕೊಂತ ನಿಂದಿರಬೇಕು, ಅದು ಪುಡಿ ಆಗಿಬಿಡ್ತೈತೆ ಫ್ರೆಂಡ್ಸ್, ವೇಸ್ಟ್ ಆಗುತ್ತೆ ಭಾಳ. ಹಾಗಾಗಿ ನೋಡಬೇಕು, ಸಣ್ಣ ಸಣ್ಣ ಕಟ್ಟಬೇಕು ಅಂತ ಅಂದ್ಕೊಂಡೀನಿ. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ಹುರಿದು ಸಿಕ್ಕಾಪಟ್ಟೆ ಹುರಿದೀನಿ ಫ್ರೆಂಡ್ಸ್. ಆಮೇಲೆ ಮಿಕ್ಸಿಗೂ ಬೇಜಾರಾಗ್ಬಿಟ್ಟೈತಿ ಇವತ್ತು. ಈಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟು ಮತ್ತು ಶೇಂಗಾ ಅಷ್ಟು ಹುರಿದ್ರೆ ಮುಗೀತು ಫ್ರೆಂಡ್ಸ್. ದೊಡ್ಡ ರವೆ ಹುರಿದೆ, ಸಣ್ಣ ರವೆ ಹುರಿದೆ. ರವೆ ಹುರಿಯೋದ್ರಿಂದ ಹುಳ ಆಗಂಗಿಲ್ಲ ಅದ್ರೊಳಗೆ. ಸೊ ಹಾಗಾಗಿ ಅವ್ನು ಹುರಿದು ಹುರಿದು ಇಟ್ಬಿಟ್ಟಿರ್ತೀನಿ. ಉಪ್ಪಿಟ್ಟು ಜಾಸ್ತಿ ತಿನ್ನಂಗಿಲ್ಲಲ್ಲ, ರವೆ ಹಿಂದಕ್ಕೆ ಉಳಿದು ಬಿಡ್ತೈತಿ. ಸೊ ಹಾಗಾಗಿ ಹುರಿದು ಇಟ್ಟರೆ ಬೆಟರ್ ಅಂತ ಅನ್ನಿಸ್ತೈತಿ ನನಗೆ. ಹುಳ ಆಗಲ್ಲ ಫ್ರೆಂಡ್ಸ್, 5-6 ತಿಂಗಳು ಆರಾಮಾಗಿ ನೀವು ಯೂಸ್ ಮಾಡ್ಕೋಬೋದು.
ಅದಾದಮೇಲೆ ಗುರೆಳ್ಳು, ಶೇಂಗಾ, ಆಮೇಲೆ ಹಸಿ ಖಾರ, ಅಲ್ಲ ಬೆಳ್ಳುಳ್ಳಿ ಪೇಸ್ಟು ಈ ಥರ. ಆಮೇಲೆ ಏಲಕ್ಕಿ ಒಂದು ಹೇಳ್ಬೇಕು ಫ್ರೆಂಡ್ಸ್ ನಿಮಗೆ, ಒಂದೊಂದು ಬೀಜ ಇದು ಮಾಡೋ ಬದಲು ನಾನು ಹುರಿದ್ನಲ್ಲ ಆಗಲೇ ನೋಡಿದ್ರಿ ನೀವು, ಆ ಥರ ಹುರ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಒಂದು ಸಾಣ್ಗೆ ಒಳಗೆ ಜಾಲಿಸಿ ಒಂದು ಸಣ್ಣ ಡಬ್ಬಿ ಒಳಗೆ ಹಾಕಿ ಟೈಟಾಗಿರಬೇಕು, ಬಟ್ ಟೈಟಾಗಿರೋ ಇದ್ರೊಳಗೆ ಹಾಕೊಂಬಿಟ್ರೆ ಘಮ ಏನು ಹೋಗಲ್ಲ ಫ್ರೆಂಡ್ಸ್, ಪಟ್ ಅಂತ ಹಾಕೊಂಬಿಡ್ಬೋದು. ಪ್ರತಿ ಸಲ ನಾಲ್ಕು ನಾಲ್ಕು ಬೀಜ ತೊಗೊಂಡು ಜಜ್ಜೋಕ್ಕಾಗಲ್ಲಲ್ಲ, ಹಾಗಾಗಿ ನಾನು ಪುಡಿ ಮಾಡಿ ಇಟ್ಕೊಂಡಿರ್ತೀನಿ. ಇನ್ನು ಸಾಕಷ್ಟು ಸ್ವೀಟ್ ಮಾಡ್ತಾ ಇರ್ತೀವಿ ಮನ್ಯಾಗ, ಮಕ್ಕಳು ತಿಂತಾರಂತೇಳಿ. ಸೊ ಹಾಗಾಗಿ ಅವಾಗ ಏನಾರ ಬೇಕಂದ್ರೆ ಪಟ್ ಅಂತ ತೊಗೊಂಡು ಜಾಡಿಸಿ ಹಾಕ್ಬಿಡ್ತೀನಿ ಫ್ರೆಂಡ್ಸ್ ನಾನು. ಈ ಥರ ಎಲ್ಲ ಈಸಿ ಮಾಡಿ ಇಟ್ಕೊಂಡಿರ್ತೀನಿ. ಆಮೇಲೆ ಸಕ್ಕರೆ ಪುಡಿ ಹಾಕ್ಕೊಂಡಿರ್ತೀನಿ. ಸಕ್ಕರೆ ಪುಡಿನೂ ಹಾಕಿದ್ದೆ ಇವತ್ತು. ಸ್ವಲ್ಪ ಹಾಲಿಗೆ ಹಾಕ್ಬಿಡಬೇಕು. ಬೆಲ್ಲ ಯೂಸ್ ಮಾಡಿರಿ ಅಂತಾರೆ, ಬಟ್ ಬೆಲ್ಲ ಅಷ್ಟು ಪುಡಿ ಪುಡಿ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಈಗಿನ ಆಹಾರ ಏನು ಗೊತ್ತಿಲ್ಲ, ತಗೊಂಡು ಬಂದ್ರೆ ಅದು ಜಜ್ಜಿದ್ರೆ ಇದನ್ನಾಗ್ಬಿಡ್ತೈತೆ ಫ್ರೆಂಡ್ಸ್, ಅದು ಮೆತ್ತಗಾಗ್ಬಿಡ್ತೈತಿ, ಹಿಟ್ಟುಗತೆ ಆಗ್ಬಿಡ್ತೈತಿ. ಆವಾಗ ಅವ್ರು ಅದನ್ನ ಕುಡಿಯೋಕೆ ಇಷ್ಟನೇ ಪಡೋಂಗಿಲ್ಲ. ಆಮೇಲೆ ಅದಕ್ಕಾಗಿ ನಾನು ಸಕ್ಕರೆ ಪುಡಿ ಮಾಡಿಟ್ಬಿಟ್ಟಿರ್ತೀನಿ, ಇಲ್ಲಾಂದ್ರೆ ಬಾದಾಮಿ ಪುಡಿ ಹಾಕ್ಕೊಡ್ತೀನಿ ಅದ್ರ ಜೊತೆಗೆ. ಏನು ಮಾಡೋದು ಫ್ರೆಂಡ್ಸ್, ನಾವು ಹೆಂಗೆ ಈಗ ಹೆಂಗೆ ಜಮಾನ ಐತಿ ಅದರ ತಕ ಹೋಗ್ಬಿಡ್ಬೇಕು. ಅನ್ಹೆಲ್ದಿ ಹೆಲ್ದಿ, ಒಮ್ಮೊಮ್ಮೆ ಹೆಲ್ದಿ ತಿಂತಿರ್ತೀವಿ, ಒಮ್ಮೊಮ್ಮೆ ಅನ್ಹೆಲ್ದಿ ತಿಂತೀವಿ. ಸ್ವಲ್ಪ ಸಕ್ಕರೆ ಸಿಹಿ ಆದರೆ ಕುಡಿತಾರಲ್ಲ, ಈಗ ಹಾಲು ಹೆಲ್ದಿ ಇರ್ತೈತಿ, ಅದ್ರ ಜೊತೆಗೆ ಸಕ್ಕರೆ ಹಾಕಿ ಕೊಟ್ಬಿಡ್ತೀನಿ ಫ್ರೆಂಡ್ಸ್. ಭಾಳ ಜನ ಹೇಳ್ತಾರೆ ನಂಗೆ ಸಕ್ಕರೆ ಯೂಸ್ ಮಾಡಬೇಡ್ರಿ ಅಂತೇಳಿ, ಬಟ್ ಏನೂ ಮಾಡೋಕ್ಕಾಗಲ್ಲ, ಅದು ಬಿಟ್ಟರೆ ಬೇರೆ ಆಪ್ಷನ್ ಇರೋದಿಲ್ಲ. ಈಗ ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು ಅಂತ ಹೇಳ್ತೀವಿ, ಎಲ್ಲ ಮನೆ ಒಳಗೆ ಎಲ್ಲಿ ನೋಡಿದರೂ ಅಲ್ಲಿ ಪ್ಲಾಸ್ಟಿಕ್ ಹೊಂದ್ಕೊಂಡು ಬಿಟ್ಟೈತೆ ಫ್ರೆಂಡ್ಸ್ ನಮ್ಮ ಲೈಫ್ ಸ್ಟೈಲ್ ಜೊತೆಗೆ. ಸೊ ಹಾಗಾಗಿ ಕಷ್ಟ ಅನ್ಸುತ್ತೆ ಅವನ್ನೆಲ್ಲ ಮೇಂಟೈನ್ ಮಾಡೋಕೆ. ಎಷ್ಟು ದಿನ ಬದುಕ್ತೀವೋ ಎಂಜಾಯ್ ಮಾಡಿಕೊಂಡು ಏನು ಈಸಿ ಆಗುತ್ತೋ ಏನು ಖುಷಿ ಕೊಡುತ್ತೋ ಅದನ್ನು ಮಾಡ್ಕೊಂಡು ಹೋದ್ರಾತು ಅಂಥೇಳಿ ಅಂದ್ಕೊಂಡಿರ್ತೀನಿ ಫ್ರೆಂಡ್ಸ್ ನಾನು. ಆದಷ್ಟು ನಾನು ಹೊರಗಿಂದು ತಿನ್ನಿಸಲ್ಲ, ಹೆಲ್ದಿನ ತಿನ್ಸೋಕೆ ಟ್ರೈ ಮಾಡ್ತೀನಿ. ಬಟ್ ಇಂಥ ಕೆಲವೊಂದನ್ನು ಬಿಡೋಕ್ಕಾಗದೇ ಇರೋವನ್ನ ನಾವು ಮಾಡಲೇಬೇಕು. ಅದೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡಿಕೊಂಡೆ ಫ್ರೆಂಡ್ಸ್. ಯಾಕಂದ್ರೆ ಅದು ಇದು ಹುರಿದು ಇದು ಮಾಡಿದ್ದೆಲ್ಲ ಬೆಳಗ್ಗೆನೂ ಒರೆಸಿದ್ದೆ, ಬಟ್ ಈಗ ಒಮ್ಮೆ ಒರೆಸ್ಬಿಟ್ರತ್ತಂಥೇಳಿ ನಮ್ಮ ಗೆಸ್ಟ್ ಬಂದುಬಿಡ್ತಾರೆ ಫ್ರೆಂಡ್ಸ್, ಬೀಗರು ಬಿಜ್ರು. ಹಾಗಾಗಿ ಎಲ್ಲ ಒರೆಸ್ಕೊಂಡು ಅನ್ನ ಸಾರು ಮಾಡೋದಿತ್ತು, ಅದೊಂದು ಮಾಡ್ಕೊಂಡ್ಬಿಟ್ಟೆ. ಆಲ್ರೆಡಿ 1 ಗಂಟೆ ಆಗಿಬಿಡ್ತು ಫ್ರೆಂಡ್ಸ್. ಅದು ಏನು ಮಾಡ್ಬೇಕು ಟೈಮ್ ಅಂತ ಹೋಗೋದೇ ಗೊತ್ತಾಗಲ್ಲ. ಒಳಗಿಂದ ಬಿಟ್ರೆ ಹೊರಗಿಂದ ನಿಂತ್ಬಿಡ್ತೈತೆ ಫ್ರೆಂಡ್ಸ್. ಹೊರಗಿಂದ ಏನಾರು ಕೆಲಸ ಮಾಡಕತ್ವಿ ಅಂದ್ರೆ ಒಳಗಿಂದ ನಿಂತ್ಬಿಡ್ತೈತೆ. ನನಗಂತೂ ಹಿಂಗಾಗ್ತೈತಿ. tailoring ಮಾಡಕತ್ರ ಮನೆ ಕೆಲಸ ನಿಲ್ತೈತಿ, ಮನೆ ಕೆಲಸ ಮಾಡಕತ್ರ tailoring ನಿಂತ್ಬಿಡ್ತೈತಿ. ಇವತ್ತೇನು ಹೊಲಿಯೋಕ್ಕಾಗಲೇ ಇಲ್ಲ ಜಾಸ್ತಿ. ಸೊ ಹಾಗಾಗಿ ಈ ಥರ ಪ್ರಾಬ್ಲಮ್ ಆಗ್ತಾಯಿರ್ತೈತಿ. ಎಲ್ಲನೂ ಬ್ಯಾಲೆನ್ಸ್ ಮಾಡಬೇಕು. ಆಮೇಲೆ ಹಬ್ಬ ಏನಾರ ಬಂದಾಗ ಮತ್ತು ಮನೆ ಕೆಲಸ ಹೆಚ್ಚಾಗ್ಬಿಡ್ತೈತಿ, ಆವಾಗ ಹೊಲಿಯೋದು ಕಡಿಮೆ ಆಗ್ತೈತಿ. ಹೀಗಾಗಿ ನಾನು ಅರ್ಜೆಂಟ್ ಇರುವನ್ನೆಲ್ಲ ಮುಗಿಸಿನ ಇಲ್ಲೇ ಸ್ಟಾರ್ಟ್ ಮಾಡಕತ್ತಿದ್ದೆ ಹಬ್ಬದ ಕೆಲಸನ. ಸೊ ಅದೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಒರೆಸ್ಕೊಂಡ್ಬಿಟ್ಟೆ. ಇನ್ನೊಮ್ಮೆ ಜಿಬಿ ಜಿಬಿ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಅಡುಗೆ ಮನೆಯೆಲ್ಲ ಕೆಲಸ ಕಂಪ್ಲೀಟ್ ಆತಲ್ಲ ಫ್ರೆಂಡ್ಸ್, ಅದಕ್ಕೆ ಮತ್ತೆ ಬಟ್ಟೆ ತೊಗೊಂಡು ಹೊರಗೆ ಬಂದೆ. ಫಸ್ಟ್ ಬಟ್ಟೆ ಹಾಕ್ಬೇಕು ಅಂದ್ಕೊಂಡೆ, ಹೊರಗೆ ಹೋಗಿಬಿಟ್ಟೆ ಅಂದ್ರೆ ಇನ್ನು ಒಳಗೆ ಹೋಗಲ್ಲ ಅಂತೇಳಿ ಅಂದ್ಕೊಂಡು ಯಾಕೆ ಲೇಟ್ ಆದ್ರೆ ಆಗಲಿ ಬಿಡು, ಸ್ವಲ್ಪ ಬಿಸಿಲಿತ್ತಲ್ಲ ಹೊರಗಡೆ ಇಟ್ರಾತು ಆರ್ಸಕ್ಕಂತೇಳಿ ಅಂದ್ಕೊಂಡು ಮತ್ತು ಒಳಗಿನ ಕೆಲಸ ಎಲ್ಲ ಮುಗಿಸ್ಕೊಂಡು ಹೊರಗೆ ಬಂದುಬಿಟ್ಟೆ. ನೆನ್ನೆನೇ ತಂದಿದ್ರಲ್ಲ ಸೋಪಿನ ಪುಡಿ ಹಾಕಿರಲಿಲ್ಲ, ಹಾಗಾಗಿ ಸೋಪಿನ ಪುಡಿ ಡಬ್ಬಿಗೆ ಹಾಕಿ ಸ್ಟಾರ್ಟ್ ಮಾಡಕತ್ತೀನಿ. ಸ್ವಲ್ಪ ನೀರು ಕಾಸಿ ಇಟ್ಟಿದ್ದೆ ಫ್ರೆಂಡ್ಸ್, ಬಿಸಿನೀರೊಳಗನ ತೊಳೆದ್ರಾತಂಥೇಳಿ. ಬಿಸಿನೀರೊಳಗನ ಎರಡು ದಿನದ ಬಟ್ಟೆ ಫ್ರೆಂಡ್ಸ್ ಇವು ಮಕ್ಕಳದು. ಸೊ ಹಂಗಾಗಿ ಬಿಸಿನೀರೊಳಗನ ಹಸನ ಆಗ್ತಾವೆ ಅಂತೇಳಿ ಅಂದ್ಕೊಂಡೆ. ಇದ್ರೊಳಗೆ ಇನ್ಬಿಲ್ಟ್ ಬರಲ್ಲ ಫ್ರೆಂಡ್ಸ್ ಹಾಟ್ ವಾಟರು. ಸೊ ಹಾಗಾಗಿ ಕಾಸಿ ಇಟ್ಟಿರ್ತೀನಿ. ಏನು ನಾವು ಕಾಸಿ 2-3 ಗುಂಡಿ ಕಾಸಿರ್ತೀವಲ್ಲ, ಅದ್ರ ಜೊತೆಗೆ ಕಿಚನ್ ಮೇಲೆ ಅವು ಬಿಸಿ ಆಗಿಬಿಟ್ಟಿರ್ತಾವೆ. ಹಾಗಾಗಿ ಒಂದು ಸ್ವಲ್ಪ ಪೂಜೆ ಬಟ್ಟೆ ಆಮೇಲೆ ಇವು ಮ್ಯಾಟ್ ಅವೆಲ್ಲ ಕೈಲೇನೆ ಒಗಿಬೇಕು. ಯಾಕಂದ್ರೆ ಅದ್ರದ್ದು ಏನಂತಾರೆ ಡಸ್ಟ್ ಎಲ್ಲ ಹೋಗಿ ಇದಾಗ್ಬಿಡ್ತೈತೆ ಫ್ರೆಂಡ್ಸ್, ಬ್ಲಾಕ್ ಆಗಿಬಿಡ್ತೈತಿ. ನಮ್ಮದು ಇಲ್ಲಿ ಉಸುಕೈತಲ್ಲ, ಉಸುಕೆಲ್ಲ ಬಂದುಬಿಟ್ಟಿರ್ತೈತಿ ಮ್ಯಾಟ್ ಒಳಗೆ. ಸೊ ಹಾಗಾಗಿ ಇವನ್ನ ಇದ್ರೊಳಗೆ ಹಾಕ್ಬಿಟ್ಟಿರ್ತೀನಿ, ನೀರೊಳಗೆ ಹಾಕಿ ನೆನೆ ಒಗೆದು ಬಿಡ್ತೀನಿ ಫ್ರೆಂಡ್ಸ್. ಅದು ಬಿಟ್ಟು ಪೂಜೆದು ಬಟ್ಟೆ ಇದ್ದು ಅವನ್ನೊಂದಿಷ್ಟು ತಿಕ್ಕಿ ಹಾಕಿಬಿಟ್ಟೆ. ಅದಾದಮೇಲೆ ನೆನೆಯೋ ಮಟ್ಟ ಅಂದರೆ ಇವನ್ನಷ್ಟು ನೆನ್ನೆ ಅರ್ಬಿ ಇತ್ತಲ್ಲ ಫ್ರೆಂಡ್ಸ್, ಅವನ್ನೆಲ್ಲ ಮಡಚಿ ಅಲ್ಲೇ ವಾಷಿಂಗ್ ಮಷಿನ್ ಮೇಲೆ ಇಟ್ಟು ಆಮೇಲೆ ಬಟ್ಟೆ ಹಾಕೋಣ ಅಂದ್ಕೊಂಡೆ. ಯಾಕಂದರೆ ಈಗ ಡೈಲಿ ಡೈಲಿ ಬೇಗ ಒಣಗಲ್ಲ ಫ್ರೆಂಡ್ಸ್, ಅದು ಒಂದು ದೊಡ್ಡ ತೊಂದರೆ ಆಗಿತ್ತು. ಬಟ್ ಈಗ ಪರವಾಗಿಲ್ಲ, ಬಿಸಿಲು ಬಿದ್ದೈತಿ, ಆರಾಮಾಗಿ ಒಣಗಿಸ್ಕೊಂಡು ಇಟ್ಕೋಬೋದು ಬಟ್ಟೆನ. ಇದು ಒಂದು ಲೇಡೀಸ್ಗೆ ಭಾಳ ಟೆನ್ಷನ್ ಕೆಲಸ ಅಂತ ಹೇಳ್ಬೋದು. ಬಟ್ಟೆದೊಂದಾದ್ರೆ ಒಂದು ದೊಡ್ಡ ಕೆಲಸ ಮುಗ್ದಂಗೆ ಆಗ್ತದೆ ಫ್ರೆಂಡ್ಸ್ ನಮ್ಗೆ. ಈಗ ಆಲ್ರೆಡಿ 1:30 ಆಗಕ್ಕೆ ಬಂತು. ಈಗ ಬಂದುಬಿಡ್ತಾಳೆ ಜಾನು. ಹುಡುಗರು ಬಂದ್ರಂದ್ರೆ ಏನೂ ಕೆಲಸನ ಆಗಲ್ಲ. ಇಷ್ಟ ಫ್ರೆಂಡ್ಸ್, ಇಷ್ಟರೊಳಗೆ ಏನಾದರೂ ಮಾಡಿದರೆ ಸಾಧನೆ ಮಾಡ್ಬೋದು, ಅದು ಬಿಟ್ಟರೆ ಏನೂ ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ಕಾರ್ಟೂನ್ ನೋಡ್ಕೊತ ಊಟ ಮಾಡಿಬಿಡೋಣ, ಆಕೆ ಬಂದ ತಕ್ಷಣ ಆಕೆಗೂ ಸ್ವಲ್ಪ ಊಟ ಮಾಡ್ಸೋಕೆ ಬರ್ತೈತೆ ಅಂಥೇಳಿ ಊಟ ಮಾಡಕತ್ತೀನಿ. ನಾವು ಊಟ ಮಾಡೋ ಮಟ್ಟ ಅಂದ್ರೆ ವಾಷಿಂಗ್ ಮಷಿನ್ ಒಗ್ದಿತ್ತು ಬಟ್ಟೆನ ಅವನ್ನೆಲ್ಲ ಹೊರಗನೆ ಇಟ್ಟು ಇದು ಮಾಡಿದ್ದೆ. ಸ್ವಲ್ಪ ಬಿಸಿಲಿತ್ತಲ್ಲ ಬೇಗ ಆರ್ತಾವಂತೇಳಿ ಅಷ್ಟು ಮಾಡಿ ಸ್ವಲ್ಪ ಮಲ್ಕೊಂಡೆದ್ದು ಮತ್ತೆ ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ್. ನಾನು ಏನದು AK-47 ತೊಗೊಂಡಂಗಾಗಿತ್ತು ನೋಡಿ ಫ್ರೆಂಡ್ಸ್, ಯುದ್ಧ ಭೂಮಿಯಲ್ಲಿ ನಿಂತಂಗಾಗಿತ್ತು. ಎಲ್ಲನೂ ಮನೆ ಕ್ಲೀನ್ ಮಾಡ್ಕೊಂಡು ಜಾಡ ಎಲ್ಲ ಹೊಡ್ಕೊಂಡು ಇನ್ನೂ ಒಳಗೆ ಕೆಲಸ ಐತಿ ಬಾಕಿ, ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಳೋಣ ಅಂಥೇಳಿ ಎಲ್ಲ ಒಮ್ಮೆ ಅಂದ ತಕ್ಷಣ ಜಡ್ಡಿಗೆ ಬಿದ್ದುಬಿಡ್ತೀವಿ ಫ್ರೆಂಡ್ಸ್ ನಾವು, ಜಾಸ್ತಿ ನೀಗಲ್ಲ. ಹಾಗಾಗಿ ಇವೆಲ್ಲ ಬಾಂಡೆ ಎಲ್ಲ ಹೊರಗಿಟ್ಟೆ. ಕಸ್ತೂರಿ ಸ್ವಲ್ಪ ಲೇಟಾಗಿ ಬರ್ತಾಳೆ ಇವತ್ತು, ಹಾಗಾಗಿ ಯಾವಾಗಾರ ಬಂದು ತಿಕ್ಕಲಿ ಅಂಥೇಳಿ ಅದೆಲ್ಲ ಮುಗಿಸ್ಕೊಂಡು ಡಿಸೈನ್ ಸ್ಟಾರ್ಟ್ ಮಾಡಿದೆ. ಇದು ಮಧುಬಾಲ ಡಿಸೈನ್ ಫ್ರೆಂಡ್ಸ್, ಇದು ಇನ್ನೊಂದು ಹಾಕ್ಕೊಂಡು ನೋಡ್ಬೇಕಂತೇಳಿ ಅಂದ್ಕೊಂಡೀನಿ. ನಿಮಗೆಲ್ಲ ಹೇಳಿದ್ದೆಲ್ಲ ನಾನು ಹಾಕ್ಕೊಳ್ತೀನಿ ಅಂತೇಳಿ. ಸೊ ಇದು ಡಿಸೈನ್ ಅದು. ಇದನ್ನು ಸ್ಟಾರ್ಟ್ ಮಾಡಿ ನೈಟ್ ಆಗಿಬಿಟ್ಟಿತ್ತು ಫ್ರೆಂಡ್ಸ್ ಎಷ್ಟೊತ್ತಿಗೆ ಅಂದ್ರೆ ಯಾವಾಗಾರ ಆಗಲಿ ಅಂತೇಳಿ ಬೆಳಗ್ಗೆ ಹಾಕಬೇಕಂದೆ ಆಗಲಿಲ್ಲ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ಫ್ರೆಂಡ್ಸ್. ಯಾರೆಲ್ಲ ಕೊನೆವರೆಗೂ ನೋಡಿರಿ ಅವರಿಗೆಲ್ಲ thank you, thank you, thank you so much ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ಬೇಕು. ನಾಳೆ ಮತ್ತೊಂದು ವಿಡಿಯೋ ಒಳಗೆ ಸಿಗ್ತೀನಂತ ಫ್ರೆಂಡ್ಸ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ ಫ್ರೆಂಡ್ಸ್. ಫೇಸ್ಬುಕ್ನಾಗ ನೋಡೋರು ಫಾಲೋ ಮಾಡಿಕೊಂಡು ವಿಡಿಯೋ ನೋಡಿರಿ ಅಂತ ಹೇಳ್ತಾ ಹೀಗೆ ಸಪೋರ್ಟ್ ಮಾಡ್ತಾಯಿರ್ರಿ. ಭಾಳ ಒಳ್ಳೆ ಒಳ್ಳೆ ಕಮೆಂಟ್ಸ್ ಬರಕತ್ತವು, ಖುಷಿ ಆಗ್ತತಿ.
ಮತ್ತೇನು ಹೇಳೋಕ್ಕಿಲ್ಲ ಫ್ರೆಂಡ್ಸ್, ಇಷ್ಟ ಹೇಳ್ಬೋದು. ಸೊ ವಿಡಿಯೋ ಯಾರ್ಯಾರು ಕೊನೆ ತನಕ ನೋಡಿರೋರಿಗೆಲ್ಲ thank you ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ನಾಳೆ ಮತ್ತೊಂದು ವಿಡಿಯೋ ಒಳಗೆ ಸಿಗ್ತೀನಿ ಅಂತ friends. Thank you so much. Bye bye.